So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಯಾರೆಲ್ಲ ಹೊಸ ಯೂಟ್ಯೂಬರ್ ಅದಿರಲಿ ನಿಮಗಾತು, ಮತ್ತು ಯಾರೆಲ್ಲ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರಲ್ಲ ಯೂಟ್ಯೂಬ್ನ್ಯಾಗ, ಅವ್ರಿಗೂ ಕೂಡ ಈ ಒಂದು ಅಪ್ಡೇಟ ಭಾಳ ಯೂಸ್ಫುಲ್ ಆಕೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಯೂಟ್ಯೂಬರ್ ಯಾರು ಇದಿರಲಿ ಒಟ್ರಿಗೂ ಯೂಸ್ಫುಲ್ ಆಕೈತಿ, ಇವ್ರಿಗೆ ಐತಲ್ಲ. ಆದ್ರೆ ಜಾಸ್ತಿ ಯೂಸ್ಫುಲ್ ಆಗೋದು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋರಿಗೆ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಆದ 80 to 90% ಪೀಪಲ್ಸ್ಗಳು ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾರೆ ಅಂತೇಳಿ ತಿಳ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಮತ್ತು ಪೂರ್ತಿಯಾಗಿ ಪೇಷನ್ಸಿಂದ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗ್ಲಿಕ್ಕೂ ನಡಿತೈತಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾವ ಒಂದು ಯೂಟ್ಯೂಬ್ ಅಪ್ಡೇಟ್ ಬಂದೈತೆ ಅನ್ನೋದು. ಸೊ ಫ್ರೆಂಡ್ಸ್, ವಿಷಯಕ್ಕೆ ಬರೋಣ ಮೊದಲು. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಮೇಲೆ ಬಂದಿರುವಂಥ ಒಂದು ಮೊದಲೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಮೊದಲೇ ಒಂದು ಅಪ್ಡೇಟ್ ಬಂದುಬಿಟ್ಟು ಯೂಟ್ಯೂಬ್ ಶಾರ್ಟ್ಸ್ ಮೇಲೆ ಬಂದೈತಿ. ಯಾವುದಪ್ಪ ಅಂದ್ರೆ, ಈಗ ನೀವು ಯೂಟ್ಯೂಬ್ನ್ಯಾಗ ಯಾವುದೋ ಒಂದು ಕಂಟೆಂಟ್ನ ಸರ್ಚ್ ಮಾಡ್ತಿರ್ತೀರಿ. ಅಂದ್ರೆ ಯಾವುದೋ ಒಂದು ಕಂಟೆಂಟ್ ಇದಾತಲ್ಲ, ಎಕ್ಯುರೇಟ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡೋದು ಅಂತೇಳಿ ನೀವು ಸರ್ಚ್ ಮಾಡ್ತೀರಿ ಯೂಟ್ಯೂಬ್ನ್ಯಾಗ. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಆಲ್ ಏನಾಕೈತಪ್ಪ ಅಂದ್ರೆ, ಈಗ ಏನು ಮಾಡ್ಯಾರಪ್ಪ ಅಂದ್ರೆ, ಈಗ ಯೂಟ್ಯೂಬ್ ಶಾರ್ಟ್ಸ್ ವಿಡಿಯೋಗಳು ಮ್ಯಾಲ ಒಂದು 4 ವಿಡಿಯೋಗಳನ್ನ ಸಜೆಷನ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಫಸ್ಟೆಲ್ಲ ಹೆಂಗಿತ್ತಪ್ಪ ಅಂದ್ರೆ ಲಾಂಗ್ ವಿಡಿಯೋಗಳು ಸಜೆಷನ್ ಹಾಕಿದ್ದು, ಈಗ ಹಂಗಿಲ್ಲ. ಯೂಟ್ಯೂಬ್ದವ್ರು ಏನು ಮಾಡ್ಯಾರಪ್ಪ ಅಂದ್ರೆ 4 ವಿಡಿಯೋಗಳು ಶಾರ್ಟ್ ವಿಡಿಯೋಗಳನ್ನ ಮ್ಯಾಲ ಟಾಪ್ 1ನ್ಯಾಗ, ಟಾಪ್ 2ದಾಗ, ಟಾಪ್ 3, ಟಾಪ್ 4ದಾಗ ಸಜೆಷನ್ ಮಾಡ್ತಂತ ಹೇಳ್ಯಾರ. ಅಂದ್ರೆ ಅವ್ರನ್ನ ಶೋ ಅಪ್ ಮಾಡ್ತಂತ ಹೇಳ್ಯಾರ. ಆಮೇಲೆ ಏನಾಕೈತಪ್ಪ ಅಂದ್ರೆ ಯೂಟ್ಯೂಬ್ ವಿಡಿಯೋಗಳು ಅಂದ್ರೆ ಲಾಂಗ್ ವಿಡಿಯೋಗಳು ಏನೇನದಾವಲ್ಲ ಅವೆಲ್ಲ ನಮಗೆ ಬಂದ ಹಿಂದಿಂದ ಬಂದ ಸೀರಿಯಲ್ ಪ್ರಕಾರ ಬಂದ ಶೋ ಅಪ್ ಆಕಾವು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ ಯಾಕೆ ಕೊಟ್ಟಾರಪ್ಪ ಅಂದ್ರೆ ಆಲ್ಮೋಸ್ಟ್ ಆಲ್ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರಿಂದ ಸೊ ಫ್ರೆಂಡ್ಸ್, ನಿಮ್ಮ ಒಂದು ವಾಚ್ ಟೈಮ್, ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ, ನಿಮ್ಮ ಒಂದು ಚಾನಲ್ ವೈರಲ್ ಆಗೋದು ಹೆಚ್ಚಾಕೈತಿ. ಅದರಿಂದ ಏನು ಮಾಡ್ಯಾರಪ್ಪ ಅಂದ್ರೆ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರಿ ಅನ್ನೋ ಮತ್ತು ಶಾರ್ಟ್ ವಿಡಿಯೋಗಳಿಂದ ನಿಮ್ಮ ಒಂದು ಚಾನಲ್ನ ಗ್ರೋ ಮಾಡ್ಕೋರಿ ಅನ್ನೋ ಸಲುವಾಗಿ ಈ ಒಂದು ಅಪ್ಡೇಟ್ನ ತಂದಾರ. ಶಾರ್ಟ್ ವಿಡಿಯೋಗಳು ಯಾರೆಲ್ಲ ಜಾಸ್ತಿ ಅಪ್ಲೋಡ್ ಮಾಡ್ತಾರೆ ಅವ್ರಿಗಂತೂ ಈ ಒಂದು ಬೆಂಕಿ ಅಪ್ಡೇಟ್ ಇದೆ. ಇದರಿಂದ ಏನಾಕೈತಪ್ಪ ಅಂದ್ರೆ ನಿಮ್ಮ ಒಂದು ವಿಡಿಯೋಗಳು ಭಾಳ ಅಂದ್ರೆ ಭಾಳ ವೈರಲ್ ಆಕಾವು ಮತ್ತು ನಿಮ್ಮ ಒಂದು ಚಾನಲ್ ಅನ್ನೋದು ಭಾಳ ಗ್ರೋ ಆಕೈತಿ. ಅದಕ್ಕೆ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರಿ. ನಾನು ಕೂಡ ಅಪ್ಲೋಡ್ ಮಾಡ್ತೇನೆ, ಆದ್ರೆ ಅದಕ್ಕೆ ಎಕ್ಯುರೇಟ್ ಆಗಿರುವಂಥ ಒಂದು ರೀಸನ್ ಇಲ್ಲ. ಅವು ನಾವು ಮಾಡ್ಬೇಕಂದ್ರೆ ಕಂಟೆಂಟ್ ಎಲ್ಲ ನಾನು ಲಾಂಗ್ ವಿಡಿಯೋಗಳಾಗತ್ತಾವು, ಅದಕ್ಕಾಗಿ ನಂಗೆ ಮಾಡೋಕ್ಕಾಗವಲ್ದು. ಸೊ ಫ್ರೆಂಡ್ಸ್, ಶಾರ್ಟ್ ವಿಡಿಯೋ ಒಳಗೆ ಇದಕ್ಕೆ ಅಂತೇಳಿ ಸಪ್ರೇಟಾಗಿ ಒಂದು ಕಂಟೆಂಟ್ನ ತೆಗೆದಿಡ್ತೀನಿ. ಆ ಥರದ ಕಂಟೆಂಟ್ಗಳನ್ನ ನಾನು ಒಂದೇ ಸೀರಿಯಲ್ ಪ್ರಕಾರ ಮಾಡ್ಕೋತ ಬರ್ತೀನಿ. ಸೊ ಫ್ರೆಂಡ್ಸ್, ನಾನು ಕೂಡ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಬೇಕು ಅಂತ ತಲೆಯಾಗ ಭಾಳ ಐತಿ, ನೋಡೋಣ ಏನಾಕೈತಿ. ಸೊ ಫ್ರೆಂಡ್ಸ್, ಇದು ಒಂದನೇ ಅಪ್ಡೇಟ್. ಇನ್ನು ಎರಡನೇ ಒಂದು ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಯೂಟ್ಯೂಬ್ ಶಾರ್ಟ್ಸ್ ಮೇಲೆ ತಮ್ನೇಲ್ನ ನೀವು ಹಾಕ್ಬೋದು. ಸೊ ಫ್ರೆಂಡ್ಸ್, ಇದು ಭಾಳ ದಿವಸ ಆಯ್ತು ಬಂದು, ಆದ್ರೆ ಕಡಿಮೆ ಜನರಿಗೆ ಈ ಒಂದು ಅಪ್ಡೇಟ್ ಅನ್ನೋದು ಬಂದೈತೆ. ಸೊ ಫ್ರೆಂಡ್ಸ್, ಇನ್ನೂ ಒಂದು ವಾರದಾಗ ಆಲ್ಮೋಸ್ಟ್ ಆಲ್ ಒಂದು 90% ಪೀಪಲ್ಸ್ಗಳಿಗೆ ಈ ಒಂದು ಅಪ್ಡೇಟ್ ಅನ್ನೋದು ರೀಚ್ ಆಕೈತಿ ಮತ್ತು ರೋಲ್ ಔಟ್ ಆಕೈತಿ. ಇದು ವರ್ಲ್ಡ್ ವೈಡ್ ಮಾಡ್ತಂತ ಯಾರು ಎಟ್ ಅ ಟೈಮ್ ಈ ಒಂದು ತಮ್ನೇಲ್ನ ಶಾರ್ಟ್ ವಿಡಿಯೋಗಳಿಗೆ ಕೊಡೋದು ಎಟ್ ಅ ಟೈಮ್ ವರ್ಲ್ಡ್ ಮುಖಾಂತರ ಇದನ್ನು ವರ್ಲ್ಡ್ ವೈಡ್ ರೀಲೌಟ್ ಮಾಡ್ತಂತ ಹೇಳ್ಯಾರ.
ಸೊ ಫ್ರೆಂಡ್ಸ್, ನಾವೀಗ ಸ್ಟುಡಿಯೋನ ಓಪನ್ ಮಾಡ್ತೀವಿ, ತಮ್ನೇಲ್ ಹಾಕಕತ್ತೇಳಿ ಹೋಗ್ತೀವಿ. ಅಲ್ಲಿ ನಾವು ಒಂದೇ ತಮ್ನೇಲ್ನ ಚೂಸ್ ಮಾಡಕ್ಕೆ ಬರಂಗಿಲ್ಲ, ಒಂದು ನಾಲ್ಕೈದು ಆಪ್ಷನ್ ಕೊಡ್ತಾನೆ. ಅದ್ರೊಳಗೆ ಬಂದ್ಬಿಟ್ಟು ಮೂರನ್ನ ಅವರಾಗೆ ಕೊಟ್ಟಿರ್ತಾರೆ, ಇವನ್ನದ್ರೊಳಗೆ ಯಾವ್ದು ಬೇಕಾದ್ರೆ ಹಾಕ್ಬೋದು ಅಂತೇಳಿ ಒಂದು ನೀವಾಗೆ ಓನಾಗಿ ಕ್ರಿಯೇಟ್ ಮಾಡಿ ಹಾಕ್ಬೋದು. ಸೊ ಫ್ರೆಂಡ್ಸ್, ಈ ಥರ ನಮ್ಗೆ ನಾಲ್ಕು ಥರ ಚಾಯ್ಸಿಂಗ್ನ ಕೊಡ್ತಿದ್ದ. ಈಗ ಶಾರ್ಟ್ ವೀಡಿಯೋದಾಗೂ ಅದೇ ಥರನ ಅದೇ ಒಂದು ಸಿಸ್ಟಮ್ನ ಅದೇ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ತಾನೆ. ಸೊ ಫ್ರೆಂಡ್ಸ್, ನಮಗೂ ಕೂಡ ಮೂರು ಸಜೆಷನ್ ಕೊಡ್ತಾನೆ, ಒಂದು ನಾವಾಗೆ ಓನಾಗಿ ಕ್ರಿಯೇಟ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಥರ ಒಂದು ಯೂಟ್ಯೂಬ್ ಚಾನಲ್ನ ಕೊಡುವಂಥ ಒಂದು ಅಪ್ಡೇಟ್ನ ತರತಾನು. ಸೊ ಫ್ರೆಂಡ್ಸ್, ಈ ಎರಡು ಅಪ್ಡೇಟ್ ಒಳಗೆ ನಿಮ್ಗೆ ಎರಡು ಯಾವ ಒಂದು ಅಪ್ಡೇಟ್ ಇಷ್ಟ ಆಯ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇದೇ ಥರ ಬೆಸ್ಟ್ ಯಾವುದೋ ಒಂದು ಅಪ್ಡೇಟ್ ಶಾರ್ಟ್ಸ್ ಮೇಲಾಗಿರ್ಬೋದು, ಕಮ್ಯುನಿಟಿ ಗೈಡ್ಲೈನ್ಸ್ ಮೇಲಾಗಿರ್ಬೋದು, ಕಾಪಿರೈಟ್ ಮೇಲಾಗಿರ್ಬೋದು, ಯೂಟ್ಯೂಬ್ ಒಳಗೆ ಯಾವುದೋ ಒಂದು ಅಪ್ಡೇಟ್ ಬಂದ್ರೂ ಮತ್ತು ಏನೋ ಒಂದು ಪ್ರಾಬ್ಲಮ್ ಬಂದ್ರೂ ನನಗೆ ನೀವು ಕಮೆಂಟ್ ಮಾಡಿರಿ. ನಾ ಅದಕ್ಕೆ ಜಾಸ್ತಿ ಆದಷ್ಟು ಅದಕ್ಕೆ 1, 2, 3 ಅವರ್ದಾಗ ಕಮೆಂಟ್ಗೆ ರಿಪ್ಲೈ ಕೊಟ್ಟು ಆದಷ್ಟು ಅದನ್ನು ವೀಡಿಯೋ ಮುಖಾಂತರ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಫ್ರೆಂಡ್ಸ, ವೀಡಿಯೋ ಇಷ್ಟ, ವೀಡಿಯೋದ ಉದ್ದೇಶ ಎಲ್ಲ ಹೇಳೀನಿ. ಮತ್ತು ವೀಡಿಯೋ ಏನಾರ ಇಷ್ಟ ಆತಪ್ಪ ಅಂದ್ರೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಆಗಲೇ ಹೇಳಿದಂಗೆ ಹೇಳತ್ನು. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.